ಇವತ್ತು ನಮ್ಮ ಕೋಲಾರ ತಾಲೂಕಿನ ಪುತ್ತೂರು ಹೋಬಳಿಯ ಅರಟಿ ಮಲ್ಲಂಡಹಳ್ಳಿ ಗ್ರಾಮದಿಂದ ವಿಜಯ್ ಕುಮಾರ್ ಅನ್ನೋರು ಬಿ ಎಸ್ ಎಫ್ ಅಂದರೆ ಏನು ಗಡಿ ಭದ್ರತಾ ಸೇನೆ ಇದೆಯಲ್ಲ, ಅದಕ್ಕೆ ಆಯ್ಕೆಯಾಗಿದ್ದಾರೆ. ಈ ಒಂದು ನಮ್ಮ ಯುವಕ ಏನಿದ್ದಾರೆ ವಿಜಯ್ ಕುಮಾರ್ ಅನ್ನೋರ ಒಂದು ಸಾಧನೆಯನ್ನು ಅಭಿನಂದಿಸಿ ಅರಟಿ ಗ್ರಾಮ ಅರಟಿ ಮಲ್ಲಂಡಹಳ್ಳಿ ಗ್ರಾಮಸ್ಥರು ಅವ್ರನ್ನ ಸೇನೆಗೆ ಕಳಿಸ್ಕೊಡುವಾಗ ಒಂದು ಕಿರಿದಾದ ಒಂದು ಸನ್ಮಾನ ಇಟ್ಕೊಂಡು ಶಾಲೆಯಲ್ಲಿ ಅವ್ರನ್ನ ಅಭಿನಂದಿಸಿ ಗಡಿ ಭದ್ರತೆ ಸೇನೆಗೆ ಆಯ್ಕೆಯಾಗಿರೋದಕ್ಕೆ ಸಂತಸವನ್ನು ವ್ಯಕ್ತಪಡಿಸಿದ್ದಾರೆ. ಈ ನಿಟ್ಟಿನಲ್ಲಿ ಏನು ಬಿ ಎಸ್ ಎಫ್ ಸೇನೆಗೆ ಆಯ್ಕೆಯಾಗಿದ್ದಾರೆ ವಿಜಯ್ ಕುಮಾರು, ಅವರ ತಂದೆ ಜೊತೆ ಒಂದಷ್ಟು ತನ್ನ ಒಂದು ಸಂತಸದ ಕ್ಷಣಗಳನ್ನು ಹಂಚ್ಕೊಳ್ತಿದ್ದಾರೆ. ಸರ್ ನಮಸ್ಕಾರ.
ನಮಸ್ಕಾರ ಎಲ್ಲರಿಗೂ.
ಸರ್, ಏನು ಅನಿಸುತ್ತೆ ಈಗ ನೀವು ಸೇನೆಗೆ ಸೇರ್ಪಡೆ ಆಗಿದ್ರಲ್ಲ?
ಸರ್, ನಂಗೆ ತುಂಬ ತುಂಬ ಸಂತೋಷವಾಗಿದೆ. ನಾನು ದೇಶ ದೇಶ ಸೇವೆ ಮಾಡೋಕೆ ಮಾಡೋಕೆ ಹೋಗ್ತಾ ಇದ್ದೀನಿ. ಮತ್ತು ನಾನು ನಾನು ಹೇಳೋದೇನೆಂದರೆ ಎಲ್ಲರಿಗೂ, ಊರಿಗೆ ಒಂದು ಹತ್ತು ಜನ ಆದರೆ ದೇಶ ಸೇವೆ ಮಾಡೋಕೆ ಮಾಡೋಕೆ ರೆಡಿ ಇರಬೇಕು. ನಮ್ಮೂರ ಕಡೆಯಿಂದ ನಾ ನಮ್ಮ ಹಿರಿಯರ ಇಬ್ಬರಿದ್ದಾರೆ. ಮತ್ತು ಈಗ ನಾನು ಹೋಗ್ತಾ ಇದ್ದೀನಿ, ಜನ ಸೋಮವಾರ ಹೋಗ್ತೀನಿ. ನಾನು ಬಾರ್ಡರ್ ಸೆಕ್ಯೂರಿಟಿ ಫೋರ್ಸಲ್ಲಿ ಕಾನ್ಸ್ಟೇಬಲ್ ಆಗಿ ಸೇನೆಗೆ ಜಾಯ್ನ್ ಆಗ್ತಾ ಇದ್ದೀನಿ. ಮತ್ತು ನನಗೆಲ್ಲ ಈ ರೀತಿ ಎಲ್ಲ ಸನ್ಮಾನ ಮಾಡಿದ ನಿಮ್ಮೆಲ್ಲರಿಗೂ ವಂದನೆಗಳು. ನಂಗೆ ತುಂಬ ಹೆಮ್ಮೆ ಹೆಮ್ಮೆ ಆಗ್ತಿದೆ ನಾನು ದೇಶ ಸೇವೆ ಮಾಡೋಕ್ಕೆ ಹೋಗೋದು.
ಅಲ್ಲ, ನನಗೊಂದು ಮಾಹಿತಿ ಬಂತು, ಏನಂದರೆ ತಾವು ಸರ್ಕಾರಿ ಶಾಲೆಯಲ್ಲಿ ವ್ಯಾಸಂಗ ಮಾಡಿ ಅಲ್ಲಿಂದ ಸ್ನಾತಕೋತ್ತರ ಪದವಿಯನ್ನು ಸಹ ಪೂರೈಸಿದ್ರ ಅಂತ.
ಹಾಂ ನಾನು
ಈಗ ಇತ್ತೀಚಿನ ದಿನಗಳಲ್ಲಿ ಸರ್ಕಾರಿ ಶಾಲೆಗಳಂದರೆ ಒಂಥರ ಕೀಳರಿಮೆ ಇದೆ ಪೋಷಕರಲ್ಲಿ. ನಮ್ಮ ಮಗು ಅಲ್ಲಿ ಹೋದರೆ ಸರಿಯಾಗಿ ಹೇಳ್ಕೊಡಲ್ಲ, ಹಾಗಾಗಿ ನಾವು ಖಾಸಗಿ ಶಾಲೆಗಳಲ್ಲಿ ಅವ್ರನ್ನ ವ್ಯಾಸಂಗ ಮಾಡಿಸೋಣ ಅನ್ನೋ ಒಂದು ಕೀಳರಿಮೆ ಪೋಷಕರಲ್ಲಿದೆ. ಈ ನಿಟ್ಟಿನಲ್ಲಿ ತಾವು ಸರ್ಕಾರಿ ಶಾಲೆಯಲ್ಲಿ ಒಂದು ಅಭ್ಯಾಸ ಮಾಡಿ ಈಗ ಇವತ್ತು ಬಿ ಎಸ್ ಎಫ್ ಯೋಧರಾಗಿ ಆಯ್ಕೆಯಾಗಿರೋದು ಒಂದು ಶಾಲೆಯ ಮುಖ್ಯಸ್ಥರು ಅಂದರೆ ಮುಖ್ಯೋಪಾಧ್ಯಾಯರಾದರು ಮುಖ್ಯೋಪಾಧ್ಯಾಯರು ಹಾಗೂ ಸಹ ಶಿಕ್ಷಕರು ಸಹ ಅಭಿನಂದನೆ ಸಲ್ಲಿಸಿದ್ದಾರೆ. ಅಂದರೆ ಅವ್ರಿಗೊಂಥರ ಹೆಮ್ಮೆ ಇದೆ, ನಮ್ಮ ಶಾಲೆ ಹುಡುಗ ಬಿ ಎಸ್ ಎಫ್ಗೆ ಹೋಗ್ತಾಯಿದ್ದಾನೆ ಅನ್ನೋದು ಒಂದು ಹೆಮ್ಮೆಯ ವಿಚಾರ ಅಂತ ಅವರು ಸಹ ಒಂದು ಸಂತಸ ಕ್ಷಣಗಳನ್ನ ಹಂಚ್ಕೊಂಡಿದ್ದಾರೆ. ಹೆಂಗಿತ್ತು ತಮ್ಮ ವ್ಯಾಸಂಗದ ದಿನಗಳು?
ಸರ್, ನಾನು ಒಂದರಿಂದ ಐದನೇ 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 ತರಗತಿವರೆಗೂ ಇದೇ ಶಾಲೆಯಲ್ಲಿ ವ್ಯಾಸಂಗ ಮಾಡಿದೆ, ಆರ್ ಟಿ ಮಲ್ಲನಹಳ್ಳಿ ಕಿರಿಯ ಪ್ರಾಥಮಿಕ ಶಾಲೆಯಲ್ಲಿ. ಮತ್ತು ನಾನು ಆರು ಆರನೇ ತರಗತಿಯಿಂದ ಹತ್ತನೇ ತರಗತಿವರೆಗೂ ಮೊರಾರ್ಜಿ ದೇಸಾಯಿ ವಸತಿ ಶಾಲೆ ಅಂತ ನಮ್ಮದು ಘಟ್ಟ ವೆಂಕಟರಮಣ ಮುಳಬಾಗಿಲು ತಾಲೂಕಲ್ಲಿದೆ, ಅಲ್ಲಿ ಪೂರ್ತಿ ಮಾಡಿದೆ ಟೆಂತ್ವರೆಗೂ. ಮತ್ತು ಫಸ್ಟ್ ಪಿ ಯು ಮತ್ತು ಸೆಕೆಂಡ್ ಪಿ ಯು ಸಿ ವ್ಯಾಸಂಗ ಬಂದು ಮಹಿಳಾ ಸಮಾಜ ಪಿ ಯು ಕಾಲೇಜ್ ಕೋಲಾರಲ್ಲಿ ಮುಗಿಸಿದೆ. ಮತ್ತು ಡಿಗ್ರಿ ಬಂದು ಸಹ್ಯಾದ್ರಿ ಕಾಲೇಜಲ್ಲಿ ಬಿ ಎಸ್ ಸಿ ಇದು ಇದರಲ್ಲಿ ಕಂಪ್ಲೀಟ್ ಮಾಡಿದೆ. ಮತ್ತು ನಾನು ಮುಂದಿನ ವ್ಯಾಸಂಗಕ್ಕೆ ಎಮ್ ಎಸ್ ಸಿ ಆರ್ಗ್ಯಾನಿಕ್ ಕೆಮಿಸ್ಟ್ರಿಯಲ್ಲಿ ಸ್ನಾತಕೋತ್ತರ ಕೇಂದ್ರ ಮಂಗಸಂದ್ರ ಬೆಂಗಳೂರು ಉತ್ತರ ವಿಶ್ವವಿದ್ಯಾಲಯದಲ್ಲಿ ಕಂಪ್ಲೀಟ್ ಮಾಡಿ ಮತ್ತು ಈಗ ನಾನು ಸ್ನೇ ಸೇನೆಗೆ ಜಾಯ್ನ್ ಆಗ್ತಾಯಿದ್ದೀನಿ.
ಈಗ ಯುವಕರು ಇತ್ತೀಚಿನ ದಿನಗಳಲ್ಲಿ ಸೇನೆಗೆ ಹೋಗೋದಕ್ಕೆ ಹಿಂದೇಟಾಗ್ತಿದ್ದಾರೆ. ಏನಪ್ಪ ಅಂದರೆ ಸೇನೆಗೆ ಹೋಗೋದ್ರೆ ಏನೋ ಒಂಥರ ತಾತ್ಸಾರ ಮನೋಭಾವ.
ಯುವಕರಿಗೆ ಏನು ಹೇಳ್ತೀರಾ ನೀವು ಸಂದೇಶ?
ಸರ್, ಸೇನೆಗೂ ಸಿ- ಇಲ್ಲಿ ಕೆಲಸ ಮಾಡೋದು ಒಂದೇ ಮತ್ತು ಸೇನೆಯಲ್ಲಿ ಕೆಲಸ ಮಾಡೋದು ಸ್ವಲ್ಪ ಸ್ವಲ್ಪ ಅವ್ರಿಗೆ ರೆಸ್ಪೆಕ್ಟ್, ಸೊಸೈಟಿ ರೆಸ್ಪೆಕ್ಟ್ ಚೆನ್ನಾಗಿರುತ್ತೆ ಸರ್. ನಾವು ಇಲ್ಲಿ ಇಲ್ಲಿ ನಾವು I T ಕಂಪ್ನಿಲಿ ವರ್ಕ್ ಮಾಡ್ತೀರಿ ಅಂದರೆ, ಬಟ್ ಇಲ್ಲಿ ಕ- ಸಂಪಾದನೆ ಮಾಡಿದ್ರೆ ಇಲ್ಲೇ ಉಳಿಯುತ್ತೆ. ನಾವು ಅಲ್ಲಿ ಒಂದು ಲಕ್ಷ ತೊಗೊಂಡ್ರೆ ಬರೀ ತಿಂಗಳಿಗೆ ನೂರು ರೂಪಾಯಲ್ಲಿ ಖರ್ಚು ಮಾಡಿ ಮತ್ತು ಮಿಕ್ಕಿದ ಅಮೌಂಟೆಲ್ಲ ಮನೆಗೆ ಕಳಿಸ್ಬೋದು.
ಅಂದರೆ ಹಣಕ್ಕಿಂತ ದೇಶ ಸೇವೆ ಮುಖ್ಯ.
ದೇಶ ಮುಖ್ಯ ಸರ್.
ಈಗ ತಂದೆಯವ್ರನ್ನ ಮಾತನಾಡ್
ಮತ್ತು ನಮಗೆ ಅಲ್ಲಿ ಹೆಲ್ತು ಎಲ್ಲ ಚೆನ್ನಾಗಿರುತ್ತೆ.
ಅಲ್ಲ, ತಂದೆಯವ್ರನ್ನ ಮಾತಾಡ್ಸೋಣ. ಅಣ್ಣ ನಮಸ್ತೆ.
ನಮಸ್ಕಾರ.
ಅಣ್ಣ, ಹೆಂಗನ್ಸುತ್ತೆ ಅಣ್ಣ ಮಗ ಸೇನೆಗೆ ಸೆಲೆಕ್ಷನ್ ಆಗಿರೋದಕ್ಕೆ?
ಹೋಗ್ಲಿ ಸ್ವಾಮಿ, ಹೋಗಿ ದುಡ್ದಂಬರ್ರಿ.
ಹಾಂ ಹಾಂ ಅಲ್ಲ, ನಿಮಗೆ ಖುಷಿ ಇದೆಯಾ?
ಹ್ಞೂ, ನಮಗೆ ಖುಷಿ ಇದೆ.
ಹಾಂ, ಅಲ್ಲ, ಇಷ್ಟು ವರ್ಷ ಕಷ್ಟಪಟ್ಟು ಬೆಳೆದಿರೋ ಮಗ ಈಗ ದೇಶ ಸೇವೆಗೆ ಹೋಗ್ತದನಂದರೆ
ಅವ್ನು ಬಂದು ಕೇಳಿದ್ನು, ಏನಪ್ಪ ಎಲ್ಲಿಗೆ ಹೋಗ್ತೀಯ ಅಂತ ಕೇಳಿದ್ನೆ. ಇಲ್ಲಪ್ಪ, ನಾನು ನೀನು ನೀನು ಸಂತೋಷ ಬಿದ್ದರೆ ನಾನು ಹೋಗ್ತೀನಿ ಅಂದ್ನು. ಹೋಗಪ್ಪ ಅಂತ ಕಳಿಸಿ.
ಆ ಮುಖ್ಯೋಪಾಧ್ಯಾಯರಾದ ಶಿವರಾಜ್ ಸರ್ ಅವರು ಕೂಡ ತಮ್ಮ ಶಿಷ್ಯನ ಸಾಧನೆಗೆ ಒಂದು ಪ್ರಶಂಸೆನ ಹೊಗಳಿದ್ದಾರೆ. ಸರ್, ನಿಮ್ಮ ಶಿಷ್ಯ ಈಗ ಸೇನೆಗೆ ಹೋಗ್ತಾ ಇರೋದು ಹೆಮ್ಮೆಯ ವಿಚಾರ ಅಲ್ವಾ?
ಆ, ನಮ್ಮ ಶಿಷ್ಯ ಇವತ್ತು ನಮ್ಮ ಹಳೆಯ ವಿದ್ಯಾರ್ಥಿ ಸೇನೆಗೆ ಹೋಗ್ತಾ ಇರೋದು ನಾವೇ ಸೇನೆಗೆ ಹೋದಷ್ಟು ನಮಗೆ ಹೆಮ್ಮೆಯನ್ನು ಕೊಡ್ತಾ ಇದೆ. ಆ, ಬಹಳ ಆ, ಒಬ್ಬ ಬ- ಬಹಳ ಪೊಲೈಟ್ ವಿದ್ಯಾರ್ಥಿ ಈತ.
ಹ್ಞೂ
ಇವತ್ತಿಗೂ ಕೂಡ ಬಹಳ ಶಾಲೆ ಬಗ್ಗೆ ಮತ್ತು ಶಿಕ್ಷಕರ ಬಗ್ಗೆ ಬಹಳ ಗೌರವ ಇರ್ತಕ್ಕಂಥ ವಿದ್ಯಾರ್ಥಿ ಆತ. ಇವತ್ತು ಒಂದು ಹುದ್ದೆಗೆ ಹೋಗ್ತಾ ಇದ್ದಾನೆ. ಆ ಒಂದು ಹುದ್ದೆಯಲ್ಲಿ ಹಾಗೆ ಮುಂದುವರೆದು ಒಂದು ಉಜ್ವಲ ಭವಿಷ್ಯ ಅವನದಾಗಲಿ, ಒಳ್ಳೆ ಆಫೀಸರ್ ರ್ಯಾಂಕಲ್ಲಿ ಆತ ಮುಂದುವರಿಲಿ ಅಂತ ನಾನು ಶಾಲೆ ಪರವಾಗಿ ಆತನ ಅದ ಆಶಿಸ್ತಾ ಇದ್ದೇನೆ.
ಸೊ ವೆಂಕಟೇಶ್ ಸರ್, ನಿಮ್ಗೇನು ಅನಿಸುತ್ತೆ ಸರ್, ನಿಮ್ಮ ಶಿಷ್ಯ ಸೇನೆಗೆ ಹೋಗ್ತದನ್ನಲ್ಲ?
ಸರ್, ನಮ್ಮ ಶಾಲೆಯಲ್ಲಿ ಈ ಒಂದು ಸಣ್ಣ ಹಳ್ಳಿಯಲ್ಲಿ ಕಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಓದಿ ಈಗ ಒಂದು ದೇಶದ ದೊಡ್ಡ ದೊಡ್ಡದಾದಂಥ ಉನ್ನತ ಸ್ಥಾನನೇ ಅಂತ ಹೇಳ್ಬೋದು. ಗಡಿ ಕಾಯೋದು ಅಷ್ಟೊಂದು ಸುಲಭದ ಒಂದು ಕೆಲಸ ಅಲ್ಲ. ಇದು ಒಂದು ಅವನಿಗೆ ಉತ್ತಮವಾದಂಥ ಒಂದು ಹುದ್ದೆ ಅಂತ ನಾನು ಭಾವಿಸ್ಕೊಂಡು ಅವನು ಆರೋಗ್ಯವಾಗಿ ಉತ್ತಮ ಸೇವೆಯನ್ನು ಸೆಲ್ ಅಲ್ಲಿ ಸಲ್ಲಿಸಲಿ, ಈ ಊರಿಗೆ, ಈ ಶಾಲೆಗೆ, ನಮ್ಮ ದೇಶಕ್ಕೆ ಕೀರ್ತಿಯನ್ನು ತರಲಿ ಅಂತೇಳಿ ಅವನಿಗೆ ಒಳ್ಳೆಯದನ್ನು ದೇವರಲ್ಲಿ ಭಗವಂತ ಅವನಿಗೆ ಆಯುರ ಆರೋಗ್ಯ ಎಲ್ಲ ಕೊಟ್ಟು ನಮ್ಮ ದೇಶಕ್ಕೆ ಒಂದು ಕೀರ್ತಿಯನ್ನು ತರಲಿ ಅಂತ ಹೇಳ್ತಿ ಹೇಳಿ ಈ ಒಂದು ಸಂದರ್ಭದಲ್ಲಿ ನಾನು ಮಾತನ್ನು ಮಾತಾಡ್ತಾ ಇದ್ದೀನಿ ಸರ್.
ಮಾತಾಡಿ. ಏನಿವತ್ತು ಒಂದು ಕುಗ್ರಾಮ ಮಲ್ಲಂಡಹಳ್ಳಿ, ಈ ಕುಗ್ರಾಮದಲ್ಲಿ ಒಂದು ಬಡ ಕುಟುಂಬದಲ್ಲಿ ಹುಟ್ಟಿ ಈ ದೇಶದ ರಕ್ಷಣೆ ರಕ್ಷಣಾ ಒಂದು ಇದರಲ್ಲಿ ಅತ್ಯುನ್ನತವಾದಂಥ ಬಿ ಎಸ್ ಎಫ್ ಅಂದರೆ ಬಾರ್ಡರ್ ಸೆಕ್ಯೂರಿಟಿ ಫೋರ್ಸ್ಗೆ ನಮ್ಮ ಗ್ರಾಮದ ಆಂಜಪ್ಪ ಮತ್ತು ನಮ್ಮ ಅಮರಕ್ಕನವರ ಸುಪುತ್ರರಾದಂಥ ವಿಜಯ್ ಕುಮಾರ್ ಅವರು ದೇಶ ಸೇವೆಗೆ ಆಯ್ಕೆಯಾಗಿದ್ದಾರೆ. ಈ ದೇಶಕ್ಕೆಲ್ಲ ನಮ್ಮ ಊರಲ್ಲಿ ಇವತ್ತಿನ ದಿವಸ ನಾವು ಒಂದು ಹಬ್ಬದ ವಾತಾವರಣದಲ್ಲಿ ಕಳಿಸ್ಕೊಡ್ಬೇಕಂತೇಳಿ ಎಲ್ಲ ನಾವು ತೀರ್ಮಾನ ಮಾಡಿದರೆ, ಆದರೆ ಕೆಲವು ಕಾರಣಾಂತರಗಳಿಂದ ಬೇಡ, ಸ್ಕೂಲಲ್ಲೇ ಸಿಂಪಲ್ಲಾಗಿ, ಯಾಕೆಂದರೆ ವಿಜಯ್ ಕುಮಾರ್ ಅವರು ಅವತ್ತಿಂದನೂ ಸಿಂಪಲ್ಲು, ಅದಕ್ಕೆ ಶಿಸ್ತುಬದ್ಧವಾಗಿ ಮಾಡಿ ಕಳ್ಸೋಣ ಅಂತೇಳಿ ನಮ್ಮ ಊರದ ನಮ್ಮೂರಿನ ಎಲ್ಲ ಗ್ರಾಮಸ್ಥರು ಮತ್ತು ಮುಖ್ಯೋಪಾಧ್ಯಾಯರು ಎಲ್ಲ ನನ್ನ ಸ್ನೇಹಿತರೆಲ್ಲ ಸೇರಿ ಇವತ್ತು ಇವತ್ತಿನ ದಿವಸ ನಾವು ತುಂಬ ಖುಷಿಯಿಂದ ನಮ್ಮ ಗ್ರಾಮದ ಒಬ್ಬ ಯುವಕನನ್ನು ಈ ದೇಶಕ್ಕೆ ದೇಶದ ಮಗನಾಗಿ ಕಳಿಸ್ಕೊಡ್ತಾ ಇದ್ದೀವಿ.